ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಹೈಟೆಕ್ ದೋಟಿಯ ಬಗ್ಗೆ ಒಂದು ಸಣ್ಣ ವಿವರಣೆ ಮತ್ತು ಪ್ರಾರಂಭಿಕವಾದಂಥ ಒಂದು ವಿಡಿಯೋ ಮಾಡ್ತಾ ಇದ್ದೇವೆ. ಈ ವಿಡಿಯೋ ಮಾಡಲಿಕ್ಕೆ ಕಾರಣ ಇಷ್ಟೇ, ನಾವು ಮೊನ್ನೆ ಮೊನ್ನೆ ಹೊಸದಾಗಿ ಹೈಟೆಕ್ Carbon Fibre Dhoti ಅಂತ ತಗೊಂಡಿದ್ದೇವೆ. ಇದು ನಮಗೆ ಹೈಟೆಕ್ ಹಾರ್ವೆಸ್ಟ್ ದೋಟಿಯಾಗಿದ್ದು 60+ ಅಂತ ಇದೆ ಇದ್ರ ಮೇಲೆ. 60+ ಅಂದರೆ ಇದು ಪ್ರೀಮಿಯಂ ಪ್ಲಸ್ ಆಗಿದೆ. ಇದು ಇತ್ತೀಚಿನ ಸರಣಿಯ ಹೊಸ Carbon Fibre ದೋಟಿಯಾಗಿದ್ದು, ಇದು ನಮಗೆ ವಿದ್ಯುತ್ ಶಕ್ತಿಯ ಶಾಕಿಂದ ನಮಗೆ ರಕ್ಷಣೆ ಕೊಡುತ್ತೆ. ತೋಟದಲ್ಲಿ ಬಳಸುವಾಗ ಇರುವಂಥ ಅಪಾಯಗಳು ಏನಿದೆ ಅದರಿಂದ ಇದು ನಮಗೆ ಸಂಪೂರ್ಣ ರಕ್ಷಣೆ ಕೊಡುತ್ತೆ. ಜೊತೆ ಜೊತೆಗೆ ಇದು ವಿಶೇಷವಾಗಿ ಡಬಲ್ ಇಂಟರ್ಲಾಕಿಂದ ಕೂಡಿದ್ದಾಗಿದ್ದು, ಉತ್ತಮ ಗುಣಮಟ್ಟದ್ದು, ಹಗುರವಾದ ತೂಕದಲ್ಲಿ ಸಾಕಷ್ಟು ಹಗುರವಾಗಿದೆ, ಬಳಸಲಿಕ್ಕೆ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಅದನ್ನ ನಾವು ಎಲ್ಲದನ್ನು ಗಮನಿಸಿ ಇದನ್ನ ತೆಗೆದುಕೊಂಡಿದ್ದೀವಿ. ಇದ್ರ ಬೆಲೆ ಅಂದಾಜು 62ರಿಂದ 65,000 ಆಗುತ್ತೆ. ಬೆಲೆಯಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಇದೆ, ಅದು ಯಾಕಾಗುತ್ತೆ ಅನ್ನೋದನ್ನ ನಾನು ನಿಮಗೆ ಮುಂದಿನ ಸರಣಿಗಳಲ್ಲಿ ತಿಳಿಸ್ತೀನಿ. ದೋಟಿ ಬಗ್ಗೆ ನಾವು ಒಂದಷ್ಟು ವಿಡಿಯೋಗಳನ್ನು ಮಾಡ್ತೇವೆ, ಯಾಕಂದ್ರೆ ಒಂದೇ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಕೊಡ್ಲಿಕ್ಕೆ ಆಗೋದಿಲ್ಲ. ಇದು ನಿಮಗೆ ಪರಿಚಯಾತ್ಮಕವಾಗಿ ನಾವು ಮಾಡ್ತಾ ಇರೋದು ಗೆಳೆಯರೆ. ಇದು ನಮ್ಮ ತೋಟದಲ್ಲೇ ಇದೆ. ಇದು ಎಷ್ಟು ಎತ್ತರಕ್ಕೆ ಹೋಗಬಹುದು, ಏನು ಅನುಕೂಲ ಆಗ್ಬೋದು ಅನ್ನೋದನ್ನ ಸೂಕ್ಷ್ಮವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಾವು ಈ ಹೈಟೆಕ್ Carbon Fibre Dhoti ಬಳಸಲಿಕ್ಕಿಂತ ಮುಂಚೆ SRK ಲ್ಯಾಡರ್ಸ್ನವರದ್ದು ಒಂದು ಅಲ್ಯೂಮಿನಿಯಂ ದೋಟಿ ಅಂತ ತರಿಸ್ಕೊಂಡಿದ್ವಿ ಮೊದಲು. ಹತ್ತತ್ರ 10 ವರ್ಷ ಆಯಿತು. ಅದು ನಮ್ಮ ಉತ್ತಮ ಸಂಗಾತಿಯಾಗಿ ನಮಗೆ ಕಾರ್ಯವನ್ನು ನಿರ್ವಹಿಸಿಕೊಡ್ತು. ನಮ್ಮ ಎಲ್ಲ ಕೆಲಸಗಳಲ್ಲೂ ನಮ್ಮ ಜೊತೆಗಾರನಾಗಿತ್ತು. ಹಾಗಾಗಿನೂ ಅದರದ್ದು ಸಹಿತ ನಾವು ಪರಿಚಯ ಮಾಡದೇ ಇದ್ರೆ ತಮಗೆ ತಪ್ಪಾಗತ್ತೆ ಅನ್ನೋ ಅಭಿಪ್ರಾಯದಿಂದ ಇದನ್ನು ಮಾಡಿದ್ದೇವೆ. ಇದು 36 ಅಡಿ ಅಷ್ಟೇ ನಮಗೆ ಬರ್ತಾ ಇತ್ತು. ಆ ಕಾರಣಕ್ಕಾಗಿ ನಾವು ಮತ್ತೆ ಸಾಕಷ್ಟು ತೂಕದಲ್ಲಿ ಹೆಚ್ಚಿಗೆ ಇರ್ತಾ ಇತ್ತು. 7ರಿಂದ 8 kg ಅಷ್ಟಿದ್ದು ಅಷ್ಟು ಅನಾಯಾಸವಾಗಿ ನಮಗೆ ಕೆಲಸ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಆದರೆ ಉತ್ಪ್ರೇಕ್ಷೆ ಎಲ್ಲ ಈ ಕಳೆದ 10 ವರ್ಷದಲ್ಲಿ ನಮಗೆ ಮದ್ದು ಔಷಧಿ ಸಿಂಪಡಣೆ ಮಾಡೋದ್ರಿಂದ ಹಿಡಿದು ನಮ್ಮ ತೋಟದ ಕೊಯ್ಲಿಗೆ ಇದು ನಮಗೆ ಒಬ್ಬ ಆಪ್ತ ಮಿತ್ರನ ಥರ ನಮ್ಮ ಜೊತೆಗಿತ್ತು. ಈಗ ನಾವು ಅಪ್ಗ್ರೇಡ್ ಆಗೋ ಕಾರಣಕ್ಕೆ, ಲೈಟ್ ವೇಟ್ ಬೇಕು ಅನ್ನೋ ಕಾರಣಕ್ಕೆ, ವಿದ್ಯುತ್ತಿನ ಸ್ಪರ್ಶದ ಅಪಾಯಗಳೇನಿದೆ ಅದನ್ನು ತಪ್ಪಿಸ್ಕೋಬೇಕು ಅನ್ನೋ ಕಾರಣಕ್ಕೆ, ಮತ್ತು ನಮಗೀಗ ಮರಗಳ ಸಂಖ್ಯೆ ಹೆಚ್ಚಾಗಿದ್ದು, ಕೊನೆಗಳ ಕೊಯ್ಲು ಹೆಚ್ಚಾಗಿದ್ದು, ಔಷಧಿ ಸಿಂಪರಣೆನೂ ವಿಪರೀತ ಆಗಿರೋದ್ರಿಂದ ಕಾರಣಕ್ಕೆ, ಮಾನವ ಮತ್ತು ದೈಹಿಕ ಶ್ರಮನ ಕಡಿಮೆ ಮಾಡ್ಕೋಬೇಕು ಅನ್ನೋ ಕಾರಣಕ್ಕೆ, ಮತ್ತು ಸುಲಲಿತವಾಗಿ ತುಂಬ ಫಾಸ್ಟಾಗಿ ಮಾಡ್ಬೋದು ಇದನ್ನು ಅನ್ನೋ ಕಾರಣಕ್ಕೆ ನಾವು ಹೈಟೆಕ್ ಹಾರ್ವೆಸ್ಟರ್ ಏನಿದೆ ಅದನ್ನು ಪ್ರೀಮಿಯಂ ಪ್ಲಸ್ ಅನ್ನೋದೊಂದು ಮಾಡಿದ್ದಾರೆ. ಅದನ್ನು ನಾವು ಖರೀದಿ ಮಾಡಿ ತಂದಿದ್ದೀವಿ ಸ್ನೇಹಿತರೆ. ಇದಿಷ್ಟು ಇದು ಒಂದು ವಿವರಣೆ ಆಗಿದೆ. ಇದನ್ನು ಸಣ್ಣ ಮಟ್ಟದಾಗಿ ಒಂದು ಪ್ರಾತ್ಯಕ್ಷಿತೆ ನೋಡೋಣ.
ಸ್ನೇಹಿತರೆ ನಮಸ್ಕಾರ. ಈಗ ಈ ವಿಡಿಯೋದಲ್ಲಿರೋದು ರವಿ ಅವರು, ಇವರು ನನ್ನ ತಮ್ಮ. ನೀವು ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿರ್ತೀರಾ, ತುಂಬಾನೇ ಲೈಕ್ ಮಾಡಿದ್ದೀರಾ. ಆದ್ರೆ ಈ ಎಲ್ಲ ವಿಡಿಯೋ ಸರಣಿಗಳ ಹಿಂದಿನ ಡೈರೆಕ್ಟರ್ ಇವರು ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕಂದ್ರೆ ನಾವಿಬ್ಬರು ಒಟ್ಟೊಟ್ಟಿಗೆ ಕೂತು ಸಮಗ್ರವಾಗಿ ಚರ್ಚೆ ಮಾಡಿ, ಗೂಗಲ್ ಮಾಡಿ, ರಿಸರ್ಚ್ ಪೇಪರ್ಗಳನ್ನ ನೋಡಿ, ನಾವಿಬ್ಬರೂ ಒಟ್ಟಿಗೆ ಹೋಗಿ ಕೃಷಿ ವಿಜ್ಞಾನಿಗಳನ್ನು ಭೇಟಿಯಾಗಿ, ವಿಶ್ವವಿದ್ಯಾನಿಲಯಗಳಿಗೆ ಭೇಟಿಯಾಗಿ, ಪ್ರಗತಿಪರ ರೈತರನ್ನು ಒಂದಷ್ಟು ಭೇಟಿಯಾಗಿ, ತಂದೆ ವಿಶೇಷವಾಗಿ ತಂದೆಯವರ ಅನುಭವದ ಬಗ್ಗೆ ನಾನು ನಿಮಗೆ ಕಾಳುಮೆಣಸಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅವ್ರ ಜೊತೆಗೆ ಚರ್ಚೆ ಮಾಡಿ ನಾವು ಒಂದು ನಿರ್ಧಾರಕ್ಕೆ ಬಂದು ಕ್ರಮಗಳನ್ನು ಪಾಲಿಸ್ತೇವೆ. ಸೊ ನಮ್ಮ ತೋಟದ ಎಲ್ಲ ಮದ್ದು ಬಿಡೋದು ನಮ್ಮ ತಮ್ಮನಾದ ರವಿ ಅವರೇ. ಅಡಿಕೆ ಎಲ್ಲ ಸಂಪೂರ್ಣ ಕೊಯ್ಲು ನಾವೇ ಮಾಡ್ತೇವೆ. ಈಗ ಸದ್ಯಕ್ಕೆ 1,500 ಅಡಿಕೆ ಮರ ಇದೆ, ಅದು ಎಲ್ಲದ್ರದ್ದು ಕೊಯ್ಲು ನಾವೇ ಮಾಡ್ಕೊಳ್ತೇವೆ. ಸೊ ನಮ್ಗೆ ಹಾರ್ವೆಸ್ಟಿಂಗ್ ಖರ್ಚು ಉಳಿಯುತ್ತೆ, ಮದ್ದು ಬಿಡೋದ್ರ ಖರ್ಚು ಉಳಿಯುತ್ತೆ. ಅದ್ರ ಜೊತೆ ಜೊತೆಗೆ ನಾವು ಪ್ರತಿಯೊಂದನ್ನು ನಾವೇ ಮಾಡೋದ್ರಿಂದ ನಾವು ಪ್ರತಿಯೊಂದು ಮರನೂ ಸೂಕ್ಷ್ಮವಾಗಿ ಗಮನಿಸ್ಬೋದು. ಅಲ್ಲಿರೋ ವ್ಯತ್ಯಾಸಗಳಿಗೆ ನಾವು ಪರಿಹಾರಗಳನ್ನು ಕಂಡುಕೊಳ್ಳಿಕ್ಕೆ ಈಗ ಗಮನಿಸೋದ್ರ ಮೂಲಕ ನಮಗೆ ಸಹಾಯ ಆಗುತ್ತೆ ಸ್ನೇಹಿತರೆ. ಈಗ ಈ ದೋಟಿಯಲ್ಲಿ ನಮ್ಗೆ ಏನಿದೆ, ಡಬಲ್ ಇಂಟರ್ಲಾಕ್ ಇದೆ ಅಂತ ನಾನು ಅವಾಗಲೇ ಹೇಳಿದ್ದೇನೆ. ಒಂದು 7, ಕ್ಷಮಿಸಿ, 8 ಲಾಕ್ಗಳಿದೆ, ಇಂಟರ್ಲಾಕ್ಗಳು. ಮತ್ತೆ ಇದು ಸಾಕಷ್ಟು ಲೈಟ್ ವೇಟ್ ಇದೆ ಸ್ನೇಹಿತರೆ. ನಾವು ಮೊದಲು ಎಲ್ಲಾ ದೋಟಿಗಳನ್ನು ಬಳಸಾಗ ನೋಡಿದಾಗ ಸಾಕಷ್ಟು ಲೈಟ್ ವೇಟ್ ಇದ್ದು ಹೆಚ್ಚು ಕಮ್ಮಿ ಒಂದು ಕೈಯಲ್ಲಿ ನಿಮ್ಗೆ ಯಾವುದೇ ರೀತಿಯ ಈಸಿಯಾಗಿ ಬ್ಯಾಲೆನ್ಸ್ ಮಾಡತಕ್ಕಂಥ ಮಟ್ಟದಲ್ಲಿದೆ. ಇನ್ನು ಮುಂದುವರೆದು ಹೇಳೋದಾದ್ರೆ ಹೆಣ್ಮಕ್ಳು ಸಹಿತ ಆರಾಮಾಗಿ ಉಪಯೋಗಿಸ್ಬೋದು ಆ ಮಟ್ಟದಲ್ಲಿ. ಅಷ್ಟು ಒಳ್ಳೆಯ ಕ್ವಾಲಿಟಿಯನ್ನ ಇವರು ಮಾಡಿದ್ದಾರೆ. ಒಟ್ಟು ಉತ್ತಮವಾದ ಲಾಕ್ ಇದೆ. ಮತ್ತೆ ಇದು ತುಂಬಾ ಸುಲಭವಾಗಿದೆ. ಲಾಕನ್ನು ನಾವು ಅನ್ಲಾಕ್ ಮಾಡಿದಾಗ ತುಂಬಾ ಈಸಿಯಾಗಿ ಹೋಗ್ತಾ ಹೋಗ್ತದೆ. ಮತ್ತೆ ಹೈಟ್ ಏನಿದೆ ಇದು 60+ ಅಂತ ನಮ್ಮಲ್ಲಿ Carbon Fibre ದೋಟಿನಲ್ಲಿ ಅಂತ ತೋರಿಸಿದ್ದಾರೆ. ಅದ್ರ ಪ್ರಕಾರ ಇದು ನಮಗೆ 60 ಅಡಿಗಳ ತನಕ ಇದು ಎತ್ತರಕ್ಕೆ ಹೋಗುತ್ತೆ. ಮದ್ದು ಬಿಡೋ ವಿಷಯಕ್ಕಾದ್ರೆ 60 ನಮ್ಮ ಸ್ಪ್ರೇಗನ್ ಏನಿದೆ ಅದರ ಮೇಲೆ ನಿರ್ಭರವಾಗಿ 70ರಿಂದ 80 ಅಡಿಗಳ ತನಕ ನಾವು ಸ್ಪ್ರೇ ಮಾಡ್ಬೋದು, ನಿರಾಯಾಸವಾಗಿ ಸ್ಪ್ರೇ ಮಾಡ್ಬೋದು. ಮತ್ತೆ ನಮಗೆ ದೈಹಿಕ ಶ್ರಮ ಏನಿದೆ ಅದು ಮೊದಲಿಗೆ ಹೋಲಿಸ್ಕೊಂಡ್ರೆ ತುಂಬಾನೇ ಕಡಿಮೆ ಆಗಿದೆ. ಆ ಮೂಲಕ ನಮಗೆ ಸ್ಪೀಡ್ ಏನಿದೆ, ಕೆಲಸ ಏನಿದೆ, ಕೆಲಸ ಆಗೋ ವೇಗ ಏನಿದೆ ಅದು ಹೆಚ್ಚಾಗಿದೆ ಸ್ನೇಹಿತರೆ. ಹೇಗೆ ಹೆಚ್ಚಾಗಿದೆ ಅಂತ ಹೇಳಿದ್ರೆ, ನಾವು ಮೊದಲು ನೈಸರ್ಗಿಕ ಏನು ವಿಧಾನದಲ್ಲಿ ನಾವು ಮಾಡ್ತಾ ಇದ್ವಿ, ಅದು ಮಾಡಿದಾಗ ನಮಗೆ ಒಂದು ದಿವಸಕ್ಕೆ ನಾವು 4 ಬ್ಯಾರಲಷ್ಟು ಸ್ಪ್ರೇ ಮಾಡೋಕ್ಕಾದ್ರೆ ಇದರಲ್ಲಿ ನಾವು 8 ಬ್ಯಾರಲಷ್ಟು ತನಕನೂ ನಾವು ಸ್ಪ್ರೇ ಮಾಡ್ಬೋದು. ನೀವು ಗಮನಿಸ್ತಾ ಇದ್ದೀರಿ ಅಂತ ನಾನು ಅನ್ಕೊಂಡಿದ್ದೀನಿ. ಇದು ನಮ್ಮ ತಂದೆಯವರು, ಅವರ ತಂದೆ, ನಮ್ಮ ತಾತ ಅವರು ಏನಿದ್ದಾರೆ, ನಮ್ಮ ಅಜ್ಜ ಅವರು ಏನಿದ್ದಾರೆ, ಅವರು ಮಾಡಿದ ತೋಟ. ಈ ಮರದ ತೋಟದಲ್ಲಿ ನಮಗೆ ಮರಗಳು 60 ಅಡಿಗಿಂತನೂ ಮೇಲ್ಪಟ್ಟಿದೆ, 50-60 ಅಡಿ ತನಕ ಇದೆ. ಈ ದೋಟಿನ ನೀವು ಗಮನಿಸಿರ್ಬೋದು. ಈಗ ನಾವು ಹಿಡಿದಿರೋ ಅಡಿಕೆ ಮರ ಕನಿಷ್ಠ 50 ಅಡಿ ಇದ್ರೆ ಅದರ ತಲೆಯನ್ನು ದಾಟಿ ಇದು ಹೋಗಿರೋದನ್ನ ತಾವು ಗಮನಿಸ್ತಿದ್ದೀರಾ ಅನ್ನೋದನ್ನ ನಾನು ಬಯಸ್ತಾ ಇದ್ದೀನಿ ಸ್ನೇಹಿತರೆ, ತಮ್ಮ ಗಮನಕ್ಕೆ ತರ್ಲಿಕ್ಕೆ ಬಯಸ್ತಾ ಇದ್ದೇನೆ. ಹಾಗಾಗಿ ಇದೇನಿದೆ ನಮಗೆ ಇದೆ. ಮತ್ತೆ ಯಾವುದೇ ಕಾರಣಕ್ಕೂ ಇದು ವೈಬ್ರೇಷನ್ ಆಗ್ತಾ ಇಲ್ಲ. ನಿಮ್ಗೆ ತುಂಬಾ ಬಳಕೋದು, ದಿಕ್ಕು ತಪ್ಪೋದು ಅದೆಲ್ಲ ಆಗೋದಿಲ್ಲ. ಅದು ಇದರದ್ದು ವಿಶೇಷದ ಗುಣ ಆಗಿದೆ. ಕಾರ್ಬನ್ ಫೈಬರ್ದು ತುಂಬಾ ಸ್ಟೇಬಲ್ ಆಗಿದೆ ಸ್ನೇಹಿತರೆ. ಹಾಗಾಗಿ ನಾವು ಇದನ್ನ ಖರೀದಿ ಮಾಡಿದ್ದೀವಿ, ಉಪಯೋಗಿಸಿದ್ದೀವಿ ಕೂಡ. ಈಗಾಗಲೇ ನಾವು ಸಾಕಷ್ಟು ಬಾರಿ ಇದರಲ್ಲಿ ಮದ್ದು ಸಿಂಪಡಣೆ, ಔಷಧಿ ಸಿಂಪಡಣೆ ಮಾಡಿದ್ದೇವೆ. ಕೊನೆ ಇನ್ನೂ ತೆಗಿಲಿಲ್ಲ. ಕೊನೆ ತೆಗಿಲಿಕ್ಕೆ ಇನ್ನೇನು ಬರ್ತದೆ, ಇನ್ನೊಂದು 15 ದಿವಸ ಒಂದು ತಿಂಗಳಷ್ಟೊಳಗೆ ನಮ್ಮ ಕೊನೆಗಳು ಬರ್ತದೆ ಸಂಪೂರ್ಣವಾಗಿ. ನಮಗೆ ಇದು ಔಷಧಿ ಸಿಂಪಡಣೆ ಮಾಡುವಾಗ ತುಂಬಾನೇ ಉಪಯುಕ್ತ ಅನಿಸಿದೆ. ಹಾಗಾಗಿ ಇದರದೊಂದು ಪರಿಚಯಾತ್ಮಕವಾದ ವಿಡಿಯೋನ ನಾನು ನಿಮಗೆ ಮಾಡಿದ್ದೇನೆ. ನೆಕ್ಸ್ಟ್ ನಾವು ಔಷಧಿ ಹೊಡೆಯುವಾಗ, ಮದ್ದು ಸಿಂಪಡಣೆ ಮಾಡುವಾಗ ಮತ್ತೆ ಕೊನೆ ತೆಗೆಯುವಾಗ ಸಂಪೂರ್ಣ ವಿಡಿಯೋನ ಮಾಡ್ತೇನೆ. ಅದರಲ್ಲಿ ಅದನ್ನು ಸಹಿತ ತಮ್ಮ ಗಮನಕ್ಕೆ ತರಲಿಕ್ಕೋಸ್ಕರ ನಮ್ಮ YouTube channel Krishi with Krishna ಏನಿದೆ ಅದರಲ್ಲಿ ಅಪ್ಲೋಡ್ ಮಾಡ್ತೇನೆ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳೋ ಹಾಗೆ ದಯವಿಟ್ಟು ನಮಗೆ ಲೈಕ್ ಮಾಡಿ, ಹೆಚ್ಚೆಚ್ಚು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಇದನ್ನು ಶೇರ್ ಮಾಡ್ಕೊಳ್ಳಿ ಗೆಳೆಯರೆ. ಇಲ್ಲ ಅಂತ ಹೇಳಿದ್ರೆ ನಾವು ಮಾಡೋ ಶ್ರಮ ಅಥವಾ ನಾವು ಮಾಡೋ ಪ್ರಯತ್ನ ಅದು ವ್ಯರ್ಥ ಅನ್ನಿಸ್ತದೆ. ಆಗ ನಾವು ವಿಡಿಯೋಗಳನ್ನ ಮಾಡೋದು ಹೇಗಪ್ಪ, ಯಾಕಪ್ಪ ಅನ್ನೋದನ್ನ ಆಲೋಚನೆ ಮಾಡುವಂಥ ಪ್ರಮೇಯ ಬರುತ್ತೆ. ದಯವಿಟ್ಟು ಹೆಚ್ಚೆಚ್ಚು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಖಂಡಿತವಾಗ್ಲೂ ನಮ್ಮ ಚಾನಲನ್ನು ಅತಿ ಹೆಚ್ಚು ಜನ ಪ್ರೀತಿಯಿಂದ ಸ್ವಾಗತಿಸಿದ್ದೀರಿ, ಸಪೋರ್ಟ್ ಮಾಡಿದ್ದೀರಿ. 1000 ಸಬ್ಸ್ಕ್ರೈಬರ್ಸು ನಮಗೆ ಇತ್ತೀಚೆಗೆ ಕಂಪ್ಲೀಟ್ ಆಗಿದೆ. ಆ ಕಾರಣಕ್ಕೆ ಎಲ್ಲ ಆ ವಿಶೇಷವಾದ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ ಆ ಎಲ್ಲ ವೀಕ್ಷಕರಿಗೆ, ಆ ಎಲ್ಲ ಕೃಷಿ ಮಿತ್ರರಿಗೆ ನಮ್ಮ ತುಂಬು ಹೃದಯದ ಧನ್ಯವಾದಗಳು. ಈ ವಿಡಿಯೋಗಳನ್ನು ನಾವು ತುಂಬಾ ಶ್ರಮವಹಿಸಿ ಶ್ರದ್ಧೆಯಿಂದ ಮಾಡ್ತೇವೆ, ಸಾಕಷ್ಟು ಸಮಯ ಕೊಡ್ತೇವೆ. ನಮ್ಮ ಇಷ್ಟು ಕೃಷಿ ಕೆಲಸಗಳ ಮಧ್ಯೆನೂ ಇದಕ್ಕೆ ಶ್ರಮ ಕೊಡ್ತೇವೆ ಮತ್ತು ಇದರಲ್ಲಿ ನಮ್ಮ ಸಂಪೂರ್ಣ ಕುಟುಂಬ ಭಾಗಿಯಾಗಿರ್ತದೆ ಈ ಕಾರ್ಯದಲ್ಲಿ ಸ್ನೇಹಿತರೆ. ನಾನು ಮೊದಲು ಹೇಳ್ದಂಗೆ ಇವರು ನಮ್ಮ ತಮ್ಮ ರವಿ, ಇವರು ಹೆಚ್ಚು ಕಮ್ಮಿ ನಮ್ಮ ಈ ಎಲ್ಲ ಪ್ರೋಗ್ರಾಮ್ನ ಡೈರೆಕ್ಟರ್ ಅನ್ಕೋಬಹುದು, ನಾನು ಆಂಕರ್ ಇರ್ಬೋದು ಅಥವಾ ನಿರೂಪಕ ಇರ್ಬೋದು. ಎಲ್ಲ ವಿಷಯಗಳನ್ನು ನಾವು ಸಂಪೂರ್ಣವಾಗಿ ಚರ್ಚೆ ಮಾಡಿ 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 ಅದು ಹಾಗಲ್ಲ ಹೀಗೆ, ಹೀಗಲ್ಲ ಹಾಗೆ, ಅದು ಹಾಗೆ ಮಾಡಿದ್ರೆ ಹೇಗೆ, ಇದು ಹೀಗೆ ಮಾಡಿದ್ರೆ ಹೇಗೆ, ಇದ್ರ ಬಗ್ಗೆ ನಮಗೆ ಅಂತರ್ಜಾಲದಲ್ಲಿ ಏನಿದೆ, ಅನುಭವಿ ಕೃಷಿಕರ ಹತ್ರ ಏನಿದೆ, ವಿಜ್ಞಾನಿಗಳು ಏನ್ ಹೇಳ್ತಾರೆ, ಇದನ್ನೆಲ್ಲ ಕೇಳ್ಕೊಂಡು ಮತ್ತು ತಂದೆಯವರ ಅನುಭವನ ಅದನ್ನ ಬಳಸ್ಬಿಟ್ಟು ನಾವು ಪ್ರತಿಯೊಂದನ್ನು ಮಾಡ್ತೇವೆ. ಎಡಿಟಿಂಗ್ ಬಂದ್ಬಿಟ್ಟು ನನ್ನ ಮಗಳು ಮಾಡ್ಕೊಡ್ತಾಳೆ, ಸಹಾಯ ಮಾಡ್ತಾಳೆ ನಮಗೆ. ಮತ್ತೆ ನಾನು ರಾತ್ರಿ, ನೀವು ಎಲ್ಲ ಅಬ್ಸರ್ವ್ ಮಾಡಿರ್ತೀರ, ರಾತ್ರಿ 12ರ ತನಕ ಎಚ್ಚರ ಇದ್ದು ನಿಮ್ಮ ಕಾಮೆಂಟ್ಗಳಿಗೆ ರಿಪ್ಲೈ ಹಾಕಿರ್ತೀನಿ. ನಿಮ್ಮ ಕಾಮೆಂಟ್ ರಿಪ್ಲೈ ನೋಡಿದಾಗ ರಾತ್ರಿ 12 ಗಂಟೆಗೆ ಹಾಕಿದ್ದುಂಟು. ಹಾಗಾಗಿ ಇದೆಲ್ಲ ಶ್ರಮಕ್ಕೆ ಅತ್ಯುತ್ತಮವಾದ ರೀತಿಯಲ್ಲಿ ನಿಮ್ಮ ಬೆಂಬಲ ಮತ್ತು ನಿಮ್ಗೆಲ್ಲರಿಗೂ ಇಷ್ಟ ಆಗ್ತಿದೆ ಅಂದ್ರೆ ಮಾತ್ರ ಇದಕ್ಕೆಲ್ಲ ಒಂದು ಅರ್ಥ ಇದೆ ಸ್ನೇಹಿತರೆ. ಹಾಗಾಗಿ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಹಾಗಾಗಿ ಇದಿಷ್ಟನ್ನು ತಿಳಿಸ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.